ಒಳ್ಳೇದು. ನಾ ಕರೆ ಅಂದ್ರೆ ಏನೋ ಪ್ರಾರಂಭ ಮಾಡ್ಬೇಕಾದ್ರೂ ನಮ್ದೊಂದು ಸಿಗ್ನೇಚರ್ ಟೂನ್ ಅಂತ ಇರುತ್ತೆ. ಆಕಾಶವಾಣಿ ಪ್ರಾರಂಭ ಬೇಕಾದ್ರೆ ಒಂದು ಸೌಂಡ್ ಇರುತ್ತೆ, ಯಾವ್ದೋ ಸ್ಟೇಷನ್ ಚಾಲೂ ಆಗ್ಬೇಕಾದ್ರೆ ಒಂದು ಸೌಂಡ್ ಇರುತ್ತೆ. ಹಂಗೆ ನಾ ಈ ಜವಾರಿ ಬಸವಣ್ಣ ಚಾಲೂ ಮಾಡ್ಬೇಕಾದ್ರೆ ಒಂದು ನಂದು ವಿಡಿಯೋ ಟ್ಯೂಬ, ಯೂಟ್ಯೂಬ್ ಅದು ಇದು ಇದ್ರ ಎಲ್ಲದರಾಗೂ ಪ್ರಾರಂಭ ಮಾಡ್ಬೇಕಾದ್ರೆ ಹಿಂಗೆ ಮಾಡೋದು. ಬಸವಕ ಬಸವೆನ್ನೀರೇ, ಆ ಬಸವನ ಪಾದಕ ಶರಣೆನ್ನೀರೇ. ಇದನ್ನ ಬೇರೆ ಬೇರೆ ದಾಟಿಯೊಳಗೆ ಪ್ರಸಂಗಕ್ಕೆ ಅನುಗುಣವಾಗಿ ನಾ ಹೇಳ್ತಿದ್ದೆ. ವೇದಿಕೆ ಭಾರವಾದ ವೇದಿಕೆ, ದಿಗ್ಗಜರದಾರ, ಅದನ್ನೆಲ್ಲ ಸಹಿಸಿಕೊಳ್ಳುವಂಥ ಮಹಾ ದಿಗ್ಗಜರು ಎದುರಿಗೆದಿರಿ. ತಮ್ಮೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರ. ನಾನಿಲ್ಲಿ ಯಾರ ಹೆಸರು ತಗೊಳ್ಳೋದಿಲ್ಲ, ಯಾಕಂದ್ರೆ ಅಜ್ಜಾರ್ ನಾನು ಒಂದ್ ಕಡೆ ಅಪ್ಪಣಿ ಕೊಟ್ಟಾರ, ಯಾರ್ದಾರ ಹೆಸರು ತಗೊಳ್ಳಿಲ್ಲ ಅಂದ್ರೆ ಬಹುಶಃ ಅವ್ರು ನಗ್ತಾರೆ ಈಗ. ನಿಮ್ಮ ಹೆಸರು ನಮ್ಮ ಮನಸ್ಸಿನಲ್ಲಿದೆ. ಈಗ ಎಲ್ಲರಿಗೂ ನಮಸ್ಕಾರ. ಈ ಅಜ್ಜಾರ ಬಗ್ಗೆ ನನಗೆ ಬಹಳ ವಿಶಿಷ್ಟವಾದಂಥ ಅನುಭವ ಆಗಿದ್ದು, ಅವ್ರ ಭಾಷಣ ಕೇಳ್ಕೊಂತ ಇದ್ದೆ, ಯೂಟ್ಯೂಬ್ ನೋಡ್ತಿದ್ದೆ, ಮತ್ತು ಅವರ ದೃಷ್ಟಿಕೋನ, ವೈಜ್ಞಾನಿಕ ದೃಷ್ಟಿಕೋನ. ನಮ್ಗೇನಪ್ಪ ಹಿಂದಕ್ಕೆ ಸಂಸ್ಕೃತದಾಗ ಶ್ಲೋಕ ಹೇಳ್ತಿದ್ರು ನಮ್ಮ ಮಂದಿ, ಆ ಶ್ಲೋಕ ಯಾರಿಗೂ ಅರ್ಥ ಆಕ್ಕಿದ್ದಿಲ್ಲ. ಆ ಹೇಳಿದವಾಗ ಗೊತ್ತು, ಅವ ಏನ್ ಹೇಳ್ತಾನ ಅವಾಗ ತಿಳಿಬೇಕು. ಅದನ್ನ ಈ ಶರಣರು ವಚನ ಹನ್ನೆರಡನೇ ಶತಮಾನದಾಗ ಏನ್ ಮಾಡಿದ್ರು, ಸರಳೀಕರಣ ಮಾಡಿದ್ರು, ಸರಳ ಕನ್ನಡದಾಗ ಮಾಡಿದ್ರು. ಆದ್ರೆ ಒಂದು ಬಹುಶಃ ಅವತ್ತಿನ ಪ್ರಸಂಗ ಹಂಗಿತ್ತೋ ಏನೋ, ವೈಜ್ಞಾನಿಕ ದೃಷ್ಟಿಯಿಂದ ಅವರು ವಿಚಾರ ಮಾಡಿದ್ದಾರೆ ಅಂತ ನಾವು ಅನ್ಕೊಂತೀವಿ. ಆದಾಗ್ಯೂ ವೈಜ್ಞಾನಿಕ ಯುಗ ಅವತ್ತು ಇಷ್ಟು ಬೆಳೆದಿದ್ದಿಲ್ಲ. ಆದ್ರೆ ಈ ಸ್ವಾಮೀಜಿಯವರು, ನಾ ಇವತ್ತು ಅಗದಿ ಪ್ರಾಮಾಣಿಕವಾಗಿ ಹೇಳಕತ್ತೀನಿ, ಅವೆಲ್ಲವನ್ನ ಮೈಗೂಡಿಸ್ಕೊಂಡಾರ. ಶರಣರು ಹೇಳಿದ ತತ್ವಗಳನ್ನ, ಸತ್ಯ ಶೋಧನೆಯನ್ನ, ಯಾಕಂದ್ರೆ ವಿಜ್ಞಾನ ವೈಜ್ಞಾನಿಕತೆ ಅಂದ್ರೆ ಮತ್ತೆ ಏನೇನೋ ಅಲ್ಲ, ಸತ್ಯ ಶೋಧನೆ. ಸತ್ಯ ಒಮ್ಮೊಮ್ಮೆ ಕಹಿ ಅನಿಸ್ಬಹುದು, ಯಾವಾಗಲೂ ಸಿಹಿ ಇರ್ಬೇಕಂತಿಲ್ಲ. ಆ ಸತ್ಯ ಶೋಧನೆ ಮಾಡಿ ಅದನ್ನ ಮನೆ ಮನೆಗೂ ತಲುಪಿಸುವಂತ ಮಹಾಮನೆಯವರು. ಇದು ನನಗೆ ಬಹಳ ಖುಷಿ ಆಯ್ತು. ಜೊತೆಗೆ ಅವ್ರಿಗೆ ಒಂದು ಎಂಟತ್ತು ದಿವಸದ ಹಿಂದನೇ ಆಹ್ವಾನ ಕೊಟ್ಟಾಗ ನಾ ಹೇಳಿದೆ, ಆಯ್ತು ಜೋರ ಅಪ್ಪಣೆ ಅಂತ ಹೇಳಿದೆ, ಬರೋಕ್ಕೊಂದು ಅವಕಾಶ ಅಂದ್ರಲ್ಲ. ಒಂದು ಕೆಲವು ದಿನಗಳ ಮೊದಲನೇ ನಾನು ಮಾತಾಡುವಂಥ, ಕೆಲವು ವರ್ಷ ಅಂದ್ರೆ ಬೇಕಾದ್ರೆ ಅವಾಗ ಒಂದು ಪ್ರಸಂಗ ಬಂದಿತ್ತು. ಆಶ್ರಮದೊಳಗೆ ಒಂದು ಕರ ಮ್ಯಾಲಿಂದ ಬಿದ್ದು ಬಹಳ ಅನ್ಯಾಯ ಅನ್ಯಾಯ ಆಗಿತ್ತು, ತಲೆಯೆಲ್ಲ ಏನೇನೋ ಆಗಿತ್ತು. ಅವಾಗ ಅವರು ಪ್ರಾಮಾಣಿಕವಾಗಿ ಪ್ರೊಫೆಸರ್ ಕೆಂಚನಗೌಡ ಅನ್ನೋರು ನನಗೆ ಸಂಪರ್ಕ ಮಾಡಿಕೊಟ್ರು ಅಜ್ಜ ಅವರು ಅವತ್ತಿನ ಟೈಮ್. ಹ್ಯಾಂಗೆ ಮಾಡ್ಬೇಕ್ರಿ ಡಾಕ್ಟರ್, ಮತ್ತು ನೀವು ದಂತ ಡಾಕ್ಟರ್ ಅದೀರಿ, ಏನು ಮಾಡೋದು ಅಜ್ಜಾರ ನನ್ನ ಕೇಳಿದ್ರೆ ನಾನು ಭಾಳ ಕಟಕ ಕಟಕ ಅಂದ್ರೆ ಮನಸ್ಸಿನಿಂದ ಕೆಲವು ಸಾರಿ ಆಗ್ಬೇಕಾಗ್ತದೆ. ಅದಕ್ಕೆ ಹೇಳಿದ್ದು ಸಹಿ ಕಹಿ ಸತ್ಯ ಅನಿಸ್ಬೋದು ಕೆಲವು ಸಾರಿ ಅಂತ.
ನನ್ನ ಕೇಳಿದ್ರೆ ಅಜ್ಜ ಅವರು ಅದಕ್ಕೆ ದಯಾಮರಣ ಕೊಡೋದು ಒಳ್ಳೆಯದ್ರಿ. ದಯಾಮರಣ ಅಂದ್ರೆ ಯುಥನೇಷಿಯಾ. ಇದು ಬಹುಶಃ ಕೇಳೋಕೆ ಬಹಳ ಆಘಾತಕಾರಿ ಅನ್ಸುತ್ತೆ, ಆದರೆ ಖಂಡಿತವಾಗ್ಲೂ ಅದು ಅವತ್ತು ಬೇಕಾದಂತಿತ್ತು. ಮುಂದೆ ಅದನ್ನು ಅವರು ಜಾರಿಗೆ ತಂದರು ಅಂತ ಅಜ್ಜವರು ಮಾತಾಡಬೇಕಾದ್ರೆ ಹೇಳ್ತಿದ್ರು. ಇವರು ಧರ್ಮ ಪ್ರವರ್ತಕರು. ಈ ಧರ್ಮ ಅಂದ್ಕೊಳ್ಳಿ ನಮ್ಗೆ ಏನ್ ನೆನಪಿಗೆ ಬರ್ತಾ ಈ ಪೂಜಾ ಪುನಸ್ಕಾರ ಅಲ್ಲ. ಧರ್ಮದ ಬಗ್ಗೆ ಹಿಂದಕ್ಕೆ ಅನೇಕ ವಿಜ್ಞಾನಿಗಳು ಹೇಳ್ಯಾರ, ಅದರ ಅರ್ಥನೂ ಕೊಟ್ಟಾರ. ಏನು ದಿನನಿತ್ಯ ನಮ್ಗೆ ಏನು ನೋಡ್ತೀವಲ್ಲ, ದೈನಂದಿನ ಒಂದು ನಿಗೂಢಗಳು, ಈ ಸೃಷ್ಟಿಯ ವೈಚಿತ್ರ್ಯಗಳು, ಮಾನವೀಯತೆ, ಮೌಲಿಕ ಒಂದು ಏನು ಈ ಏನು ಗುಣ ಅಂತ ಏನು ಹೇಳ್ತೀವಲ್ಲ, ಇವೆಲ್ಲವನ್ನ ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡೋದೇ ಧರ್ಮ. ಈ ಧರ್ಮದ ಪ್ರವರ್ತಕರಾಗಿ ಅವರದಾರೆ. ಅದು ಹಿಂದಕ್ಕೆ ಒಂದು ನಾವು ಅಲ್ಲೆಲ್ಲ ಕೇಳ್ತಿರ್ತೀವಿ, ಯುಗ ಯುಗ ಏನು ಯದಾ ಯದಾ ಹಿ ಧರ್ಮಸ್ಯ, ಯುಗಕ್ಕೆ ಬರ್ತೀನಿ ಅಂತ ಹೇಳಿದ್ದೀರ್ಲಿ. ಹಂಗೆ ಈಗ ನಮಗೆ ನಮ್ಮ ಸುತ್ತಮುತ್ತ ಈ ಒಂದು ಹೊಸ ವೈಜ್ಞಾನಿಕ ದೃಷ್ಟಿಕೋನದಿಂದ ಶರಣರ ವಚನಗಳ ಸಾರವನ್ನು ನಮಗೆ ತಿಳಿಸಿ ನಮ್ಮ ಬದುಕನ್ನು ಹಸನ ಮಾಡೋದಕ್ಕೆ ಎಲ್ಲಕ್ಕ ಹೆಚ್ಚು ನಮ್ಮ ವೈದ್ಯ ಬಳಗ ಭಾಳ ಐತಿಲ್ಲೇ ಬೈಕೋಬಹುದು, ಡಾಕ್ಟರ್ ಫೀಸ್ ಇಲ್ದಂಗೆ ನಿಸರ್ಗ ಚಿಕಿತ್ಸೆ, ನಿಸರ್ಗದ ಅನುಗುಣವಾಗಿ, ಯಾಕಂದ್ರೆ ನಿಸರ್ಗದಾಗ ಹುಟ್ಟಿದ್ದ ನಿಸರ್ಗದಾಗನೇ ಅದಕ್ಕೆ ಸೊಲ್ಯೂಷನ್ ಅಥವಾ ಪರಿಹಾರ ಇದ್ದೇ ಇರುತ್ತೆ ಅನ್ನುವಂಥ ನಂಬಿಕೆ. ಹಿಂಗಾಗಿ ಒಂದು ಆಶ್ರಮ ಅವರು ಚಾಲೂ ಮಾಡಿ ಬಹಳ ಜನಕ್ಕೆ ಬಹಳ ಜನಕ್ಕೆ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ನನಗೆ ಬಹಳ ಹೆಮ್ಮೆಯಿಂದ ಇವತ್ತಿನ ಈ ಪ್ರಸಂಗದಾಗ ಬೇಡ ಬೇಡ ಅಂದ್ರೆ ನಾವು ಹತ್ತು ನಿಮಿಷದಾಗ ಮುಗಿಸ್ತೀನಿ, ಮುಗಿಸ್ಬಿಡ್ರಿ ಅನ್ನುವಂಥ ಅಪ್ಪಣೆ ಆಗಿದ್ದಕ್ಕೆ ಹೇಳ್ಬಿಡ್ತೀನಿ. ವೈದ್ಯ ಸಂಗಣ್ಣ ಅನ್ನುವಂಥ ಹೆಸರು ಕೇಳಿದ ತಕ್ಷಣ ನನಗೆ ಮೈ ಜುಮ್ಮಂತು. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮ ನರೇಗಲ್ಲ, ನಮ್ಮ ಧ್ರುವಣ ತಾಲೂಕು ನರೇಗಲ್ಲ ನಾನು ಶಾಲೆ ಕಲ್ತದ್ದು, ನಮ್ಮದು ಜಕ್ಲಿ ಊರು. ಅಲ್ಲಿ ವೈದ್ಯ ಶಂಕರಣ್ಣ ಅನ್ನೋರಿದ್ರು, ವೈದ್ಯ ಶಂಕರಣ್ಣ ಅವರು. ಹಾಗೆ ಕಾಳೆ ಡಾಕ್ಟರ್ ಮನೆಯವರು ಅವ್ರ ತಂದೆಯವರಿದ್ದರು. ಈಗ ಈ ವೈದ್ಯರ ಪರಿಚಯ ಇತ್ತು, ನಮ್ಮ ಅಪ್ಪನೂ ವೈದ್ಯನೇ ಅಂದ್ರೆ ಮೆಡಿಕಲ್ ಆಫೀಸರ್ ಇದ್ರು. ಇವರೆಲ್ಲ ಇದ್ರೂ ಕೂಡ ನನಗೆ ಈ ವೈದ್ಯ ಸಂಗಣ್ಣ ಯಾರು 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 ಅಲ್ಲ, ನಾನು ವಿಜ್ಞಾನದ ವಿದ್ಯಾರ್ಥಿ, ವಿಜ್ಞಾನವನ್ನು ಓದ್ತಾ ಓದ್ತಾ ನನಗಿದು ಆಸಕ್ತಿ ಬೆಳೀತಾ ಇದೆ. ಈ ವಿಜ್ಞಾನ ಅಂದ್ರೆ ಏನು? ಅಂದ್ರೆ ಸಿಂಪಲ್ ಹೇಳ್ಬೇಕಂದ್ರೆ ಸತ್ಯ ಶೋಧನೆ. ಸತ್ಯ ಏನೈತಿ ಅಂತ ಹುಡುಕೋದು, ಇದನ್ನ ಸತ್ಯ ಅಂತ ಪ್ರತಿಪಾದಿಸೋದೇ ವಿಜ್ಞಾನ, ವಿಶೇಷ ಜ್ಞಾನ ವಿಜ್ಞಾನ. ಆ ದೃಷ್ಟಿಕೋನದಿಂದ ನಾನು ನೋಡ್ಕೊಂತ ಹೋದಾಗ ನನಗೆ ಅರ್ಥ ಆಗಿತ್ತು. ಎಂ ಎಂ ಕಲಬುರ್ಗಿ ಸಾಹೇಬ್, Hampi university retired vice chancellor, ಕುಲಪತಿಗಳು, ಅವರೊಂದು ಎರಡು ಮಹಾಪ್ರಬಂಧ ಏನು ಮಹಾಸಂಕಲನ ಮಾಡ್ಯಾರ, ವಚನ ಮಹಾಸಂಪುಟ. ಅದ್ರಾಗ ಒಂದನೇದ್ರೊಳಗೆ ಅವ್ರದ್ದೊಂದು ಆಕಾರ ಸಿಕ್ತು. ವೈದ್ಯ ಸಂಗಣ್ಣವ್ರ ಬಗ್ಗೆ ಇಪ್ಪತ್ತೊಂದು ವಚನಗಳನ್ನು ಅಲ್ಲಿ ಸಂಗ್ರಹ ಮಾಡ್ಯಾರೆ.
ಆಶ್ಚರ್ಯ ಅಂದರೆ ಅವ್ರ ಬಗ್ಗೆನೂ ವೈದ್ಯ ಸಂಗಣ್ಣವ್ರ ಬಗ್ಗೆ ಸಂಪೂರ್ಣವಾದ ವಿವರ ಅದರಲ್ಲಿ ಸಿಗೋದಿಲ್ಲ. ನಮ್ಮ ಹಿರಿಯ ವೈದ್ಯರು ಇಷ್ಟೊತ್ತನ ಮಾತಾಡ್ಕೊಂತ ಹೇಳಿದಾಗ ನನಗೆ ಅದೇ ನೆನಪಿಗೆ ಬರ್ತಿತ್ತು. ವೈದ್ಯ ಸಂಗಣ್ಣವರು ತಮ್ಮ ವಚನವನ್ನ ಮುಗಿಸ್ಬೇಕಾದಾಗ ಕಾವ್ಯನಾಮ ಅಂಕಿತನಾಮ ಅಂತ ಇರ್ತಾವೆ, ಕೂಡಲ ಸಂಗಮ ದೇವ, ಹರ ಹರ ಮಹಾದೇವ, ಸರ್ವಜ್ಞ ಇತ್ಯಾದಿ ಇತ್ಯಾದಿ ಹಚ್ಚುವಂತಾರೆ. ಹಂಗೆ ಅವರು ಬರೀತಿದ್ದದ್ದು ಮರುಳ ಶಂಕರ ಪ್ರಿಯ ಸಿದ್ದರಾಮೇಶ್ವರ ಲಿಂಗವ ನ ನರಿಯಲಾಗಿ ಇಷ್ಟು ಉದ್ದಾಗಿ. ಅದು ಬಹುಶಃ ನಮ್ಮ ನಾಲ್ಗೆ ಒಳಗೆ ಹೊಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗ್ಬೋದು. ಇದು ಅವರ ಕಾವ್ಯನಾಮ ಅಂಕಿತನಾಮ ಆಗಿತ್ತು. ಇಪ್ಪತ್ತೊಂದು ವಚನ. ಅವ್ರು ಏನು ಅಲ್ಲ ಏನಲ್ಲ ಅಂತ ನಾವು ಹುಡುಕ್ಬೇಕಾಗ್ತದೆ. ಒಬ್ಬ ಮೆಡಿಕಲ್ ಡಾಕ್ಟರ್ ಆಗ್ಬೇಕಾದ್ರೆ ಅಥವಾ ಒಬ್ಬ ಇಂಜಿನಿಯರ್ ಆಗ್ಬೇಕಾದ್ರೆ ಅಥವಾ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಆಗ್ಬೇಕಾದ್ರೆ ಏನೆಲ್ಲ ಜ್ಞಾನ ಬೇಕೋ ಅವೆಲ್ಲವನ್ನೂ ಅವರು ತಮ್ಮ ವಚನದಾಗ ಕಾಣಿಸ್ತಾರೆ. ನಾಡಿ ಬಗ್ಗೆ ಭಾಳ ಹೇಳ್ಯಾರ. ಆಮೇಲೆ ಅವ್ರದ್ದು ಎಲ್ಲ ವಚನಗಳಲ್ಲಿ ಒಂದು ಅಗದಿ ನನಗೆ ಸ್ಟ್ರೈಕ್ ಆಗಿತ್ತು ಅಂದ್ರೆ ಹೊಡೆದದ್ದಂತ ಹೇಳ್ತೇನಲ್ಲ, ಆತ್ಮ ಘಟ. ಇದನ್ನ ಸ್ವಾಮಿಗಳ ಜೊತೆಗೆ ನಾನು ಬೆಳಿಗ್ಗೆ ಚರ್ಚೆ ಮಾಡಿದೆ, ಟೈಮ್ ಸಿಕ್ಕಾಗ ಅದಕ್ಕೆ ಅವರು ಉದಾಹರಣೆಯನ್ನು ಹೇಳಿದರು, ಉತ್ತರವನ್ನು ಕೊಟ್ಟರು. ಘಟ ಮತ್ತು ಆತ್ಮ, ರೋಗ ಬರೋದು ಆತ್ಮಕ್ಕೂ ಏನು ಈ ದೇಹಕ್ಕೂ, ಅದನ್ನು ಅಜ್ಜವರು ವಿವರಣೆಯಾಗಿ ಹೇಳ್ತಾರೆ. ನನ್ನ ತಿಳುವಳಿಕೆಯ ಮಟ್ಟಿಗೆ ಬಹುಶಃ ನಾನು ತಪ್ಪಿರ್ಬೋದು, ಮಾನಸಿಕ ರೋಗಗಳೇ ಜಾಸ್ತಿ, ದೇಹಕ್ಕೆ ಬರೋದು ಬಹಳ ಕಡಿಮೆ. ನಾವು ಮನಸ್ಸು ಉಲ್ಲಾಸ ಇತ್ತು ಅಂದ್ರೆ ಯಾವ ರೋಗನೂ ನಾವು ನಮ್ಮ ಇದಕ್ಕೆ ಹತ್ತುವುದೇ ಇಲ್ಲ, ಅದು ಲೆಕ್ಕಕ್ಕೆ ಬರೋದಿಲ್ಲ. ಆದ್ರೆ ಎಷ್ಟೆಲ್ಲ ಸುಖ ಇದ್ರು ಸಂತೋಷ ಇದ್ರೂ ಕೂಡ ಮನಸ್ಸಿಗೆ ಆರಾಮಿರಲಿಲ್ಲ. ಯಾವುದೋ ಒಂದು ಘಟನೆ ಸಲುವಾಗಿ ಅಥವಾ ಯಾವುದೋ ಒಂದು ಪ್ರಸಂಗ ಸಲುವಾಗಿ ಅಥವಾ ಯಾರೋ ಏನೋ ಅಂದ್ರು ಅಂತ ಹೇಳಿ ನಮ್ಮ ಮನಸ್ಸಿಗೆ ಏನಾದ್ರು ಮಾಡ್ಕೊಂಡಂದ್ರೆ ಅವತ್ತ ನಮಗೆ ತ್ರಾಸ ಭಾಳ ಆಕೈತಿ, ಅವತ್ತು ರೋಗ ಕಾಣಿಸ್ತದೆ, ಅವತ್ತು ನಮಗಿಂತ ಬ್ಯಾನಿ ಬೇಸರಕ್ಕೆ ಬರ್ತಾವೆ. ಇದನ್ನ ಬಹಳ ವಿವರವಾಗಿ ಈ ವೈದ್ಯ ಸಂಗಣ್ಣವರು ತಿಳಿಸಿದ್ರು. ನಾನು ಇನ್ನೊಂದು ಇಲ್ಲಿ ಹೇಳ್ಬೇಕಾಗ್ತದೆ, ಅಜ್ಜ ಅವ್ರ ಬಗ್ಗೆ ಈಗ ಭಾಳ ಮಾತಾಡೋಕ್ಕೆ ಅವಕಾಶ ಇಲ್ಲದೆ ಹೋದ್ರೆ ಕೆಲವೊಂದು ಮಾತು ಹೇಳಲೇಬೇಕು. ಅವ್ರಿಗೆ ಗದಗಿನ ತೋಂಟದ ಸಿದ್ಧಲಿಂಗ ಸ್ವಾಮೀಜಿಗಳ ಮಠದ ಆಶ್ರಯದೊಳಗಿದ್ರು. ನನ್ನ ಪುಣ್ಯ ನನ್ನ ಪುಣ್ಯ ನನಗೂ ಕೂಡ ಗದಿನಾಗ ವಿದ್ಯಾಭ್ಯಾಸ ಮಾಡುವಂಥದ್ದು ಜೆ ಟಿ ಕಾಲೇಜ್, ಜಗದ್ಗುರು ತೋಂಟದಾರ್ಯ ಕಾಲೇಜ್ನಾಗ. ಅಲ್ಲಿಂದ ಮಠದ ಸಹವಾಸನ ಬಂತು. ಅಲ್ಲಿಂದ ಆಶೀರ್ವಾದ ಹಿಂದಿನ ಸಿದ್ಧಲಿಂಗ ಮಹಾಸ್ವಾಮಿಗಳೇನಿದ್ರು ಅವರು ಒಂದು ಇಪ್ಪತ್ತು ವರ್ಷದಿಂದ ಅಲ್ಲಿ ದನಗಳ ಜಾತ್ರೆ ಮಾಡಿದಾಗ ನನಗೆ ರಾತ್ರಿ ಭಾಷಣ ಕರೆಸಿದ್ರು. ಅದು ಅದು ಒಂದು ಆಶೀರ್ವಾದ. ಅವಾಗ ನಂದೆ ಬುದ್ಧರ ಇಂಥ ರಾತ್ರಿ ಹೊತ್ತು ಹನ್ನೆರಡು ಆಗಾಕ ಬಂದೈತಿ, ಕುಂತವ್ರ ತಾಳ್ಮೆ ಭಾಳ ಕಡಿಮೆ ಇರುತ್ತೆ, ಮತ್ತೊಂದು ಸರಿ ಅನ್ನೋದ್ರಾಗ ಅವ್ರು ಇರ್ಲಿಲ್ಲ, ಬಂದೀನಿ ಮಾತಾಡ್ಬಿಡ್ರಿ, ಈ ಹೆಂಗೆ ಅಪ್ಪಣೆ ಕೊಟ್ರೆ ಹಂಗೆ. ರಾತ್ರಿ ಹನ್ನೆರಡಕ್ಕೆ ಮಾತಾಡಕತ್ತಿದ್ದೆ, ಮಾತು ಮಾತಿಗೆ ನಾ ವಾಚ್ ನೋಡ್ತಿದ್ದೆ, ವಾಚ್ ನೋಡ್ಕೊಂತ ಹೇಳ್ತಿದ್ದೆ, ಹಾ ಇದು ಇದು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ ಎಲ್ಲ ಮಾಡಿ ಮುಗಿಸಿದ್ಮ್ಯಾಗ ಒಬ್ರು ಮಕ್ಳು ಇದ್ದಾರಲ್ಲ, ಏ ಇನ್ನಷ್ಟು ಮಾತಾಡ್ಬೇಕಾಗಿತ್ತಲ್ರಿ, ಅಲ್ಲ, ನಾನು ಇದು ಆಶೀರ್ವಾದ. ಏ ಸಾಕು ಬಿಡೋ ಮರ ಅಂತ ಯಾರು ಅಂಗಿ ಹಿಡಿದು ಕೆಳಗಿಳಿಸೋಕ್ಕಿಂತ ಮೊದಲ ನಾವು ನಮ್ಮ ಮಾತು ಮುಗಿಸಿದ್ವಿ, ಏ ಇನ್ನಷ್ಟು ಮಾತಾಡ್ಬೇಕಾಗಿತ್ತು ನೀವು ಅಂತ ಯಾರಾದ್ರೂ ಅಂದ್ರೆ ಅದೇ ಬಹುಮಾನ. ನಾ ಅನ್ಕೊಂಡಿರ್ತೀನಿ, ನಾ ಅನ್ಕೊಂಡೆ. ಯಾಕಂದ್ರೆ ಏನ್ ಬೇಕಾಗುತ್ತೆ ಅವಶ್ಯಕತೆ ಇದ್ದಾಗ ಅದು ಕೇಳೇ ಕೇಳ್ತಾರೆ, ಹೇಳೇ ಹೇಳ್ತಾರೆ. ಆದ್ರೆ ಒತ್ತಾಯದಿಂದ ಮಾಘ ಸ್ನಾನ ಮಾಡಿಸೋದು ಅವಶ್ಯಕತೆ ಇಲ್ಲ. ಯಾವುದೇ ವಿಷಯವನ್ನಾಗಲಿ ವಿಶೇಷವಾಗಿ ಹೇಳಿದ ಬೇಜಾರಾದಾಗ ಅಪರಾತ್ರಿ ಒಳಗೆ ಹೈನುಗಾರಿಕೆ ಬಗ್ಗೆ ಮಾತಾಡೋದು. ಈಗ ನಾನು ನೇರವಾಗಿ ಹೈನುಗಾರಿಕೆ ಬಗ್ಗೆ ಒಂದೆರಡು ಮಾತು ಹೇಳಿ ಆಶೀರ್ವಾದ ತಗೊಂಡ್ಬಂದೆ. ಹೈನುಗಾರರು ಮೈನಾಗ ಹೈನ ಮಾಡಿದವರು ಭಾಳ ಮಂದಿ ಇದ್ದೀರಿ. ನಾ ನಾಲ್ಕು ಆಗಳನ್ನು ನೆನ್ಪಿಡ್ಬೇಕು. ಏನವು ನಾಲ್ಕು ಆ? ಆನುವಂಶಿಕತೆ ಅಂದ್ರೆ ಯಾವ ತಳಿಯ ದನಗಳನ್ನು ನಾವು ಸಾಕ್ಬೇಕು, ಎದಕ್ಕೆ ಸಾಕ್ಬೇಕು? ನಾವು ಹಾಲಿಗೆ ಸಾಕಕತ್ತೀವೋ, ಒಕ್ಕಲ್ತನಕ್ಕೆ ಸಾಕಕತ್ತೀವೋ, ಅದರ ದೇಶಿ ತಳಿ ಚಲೋನೋ, ಮತ್ತೆ ಜರ್ಸಿ ಎಚ್ ಎಫ್ನಂತ ಬೇರೆ ದೇಶದ ತಳಿ ಚಲೋನೋ, ಹಂಗಾರೆ ಅವನ್ನ ಹೆಂಗೆ ಸಾಕ್ಬೇಕು? ಈ ತಳಿಗಳ ಬಗ್ಗೆ ನಾವು ತಿಳ್ಕೊಂಡ್ವಿ ಅಂದ್ರೆ ಇಲ್ಲಿ ಅದರದ್ದು ನೋಡಿದೆ ಭಾಳ ಖುಷಿ ಆಗ್ತದೆ. ಆದ್ರೆ ಇನ್ನೂ ಬಹುಶಃ ಅದು ಪ್ರಗತಿ ಹಂತದಲ್ಲಿದೆ, ಇನ್ನು ಮುಂದೆ ಅದು ಸುಧಾರಣೆ ಆಗ್ತೈತೆ ಅನ್ನುವಂಥ ಆಸೆ ನನಗೈತಿ. ಗಿರ್ರ ಆಕಳ ಕಟ್ಟ್ಯಾರ, ಬೇರೆ ಬೇರೆ ಜಾತಿ ದೇಶಿ ಆಕಳನ್ನು ಅದಾವ. ಈ ಆನುವಂಶಿಕತೆ ನಾವು ತಿಳ್ಕೊಂಡ್ಮೇಲೆ ಎಂಥ ಆಕಳ ಎಮ್ಮೆ ಸಾಕ್ಬೇಕು ಅನ್ನೋದು ಗೊತ್ತಾಗುತ್ತೆ ಒಂದನೇದು. ಎರಡನೇದು ಆಹಾರ. ಆಹಾರದಿಂದಲೇ ಎಲ್ಲ ಮನುಷ್ಯ ಆಗಲಿ ದನ ಆಗಲಿ ಆಹಾರ ಹೆಂಗಿರುತ್ತೋ ಹಂಗೆ ಆತನ ಪ್ರವೃತ್ತಿ ಚೇಂಜ್ ಆಗುತ್ತೆ, ವೃತ್ತಿ ಗುಣ ಧರ್ಮ ಬದಲಾಗ್ತವೆ, ಅದ್ರ ಗುಣಮಟ್ಟ ಆಗುತ್ತೆ ಅಂತ ಹೇಳಿ. ಹಂಗೆ ನಮ್ಮ ದನಕ್ಕೂ ಕೂಡ ಬೇಕಾಗಿರೋ ಈಗ ಹೆಂಗೆ ಮನುಷ್ಯರಿಗೆ ನಾವು ಹೇಳ್ತೀವಿ, ಖನಿಜ ಲವಣ ಬೇಕ್ರಿ, ಜೀವಸತ್ವ ಬೇಕ್ರಿ, ಪ್ರೋಟೀನ್ ಬೇಕ್ರಿ, ಫ್ಯಾಟ್ ಬೇಕ್ರಿ, ಕೊಬ್ಬು ಬೇಕ್ರಿ. ಕೊಬ್ಬು ಅಂದ್ರೆ ಅದೇ ಫ್ಯಾಟ್ ಅಂತ ಹೇಳಿದ್ರೆ ಹಂಗೆ ಈ ಥರದ ಅಂಶಗಳು ಬೇಕು ಅಂತ ಏನು ಹೇಳ್ತೀವಲ್ಲ, ಹಂಗೆ ದನಕ್ಕೂ ಬೇಕಾಗ್ತೈತಿ. ಅದಕ್ಕೆ ನೀವು ನೆನಪಿಡಬೇಕು. ಒಂದು ಮಾತು ಹೇಳಿ ನಾ ಇದ್ರ ಬಗ್ಗೆ ಸಂಕ್ಷಿಪ್ತ ಮುಗಿಸ್ತೀನಿ. ಈಗ ಒಬ್ಬ ಹೆಣ್ಮಗಳು ಹೊಟ್ಟೆಲಿ ಬಂದಾಗ, ಅಂದ್ರೆ ಗರ್ಭಿಣಿ ಆದಾಗ, ಪ್ರಥಮ ಬಾರಿ ಆದಾಗ ಅವ್ರನ್ನ ಮನೆ ಮನೆಗೆ ಊಟಕ್ಕೆ ಕರೀತಾರೆ ಸೀರೀಕರಣ ಮಾಡಿದ ಮೇಲೆ. ಯಾಕೆ ಬೇರೆ ಬೇರೆ ಮನೆಯಾಗ ಆ ಹೆಣ್ಣು ಮಗಳಿಗೆ ಬೇರೆ ಬೇರೆ ತಿಂಡಿ ಊಟ ಸಿಗ್ತದೆ ಅಂದ್ರೆ ತಮ್ಮ ಮನೆಯೊಳಗ ಆಹಾರದ ಮುಖಾಂತರ ಸಿಗಲಾರದ ಖನಿಜ ಲವಣ ಆಗಲಿ, ಪ್ರೋಟೀನ್ ಆಗಲಿ, ವಿಟಮಿನ್ ಆಗಲಿ, ಇತ್ಯಾದಿ ಇತ್ಯಾದಿ ಜೀವಸತ್ವಗಳಾಗಲಿ ಬೇರೆ ಮನೆಯಿಂದನೂ ಸಿಗ್ತದೆ. ಅವಾಗ ಬೆಳೆಯುತ್ತಿರುವಂಥ ಕೂಸು ಆ ಹೆಣ್ಮಗಳು ಆರಾಮಿರ್ತಾರ ಅನ್ನೋದೊಂದು ವಾಡಿ. ಇಲ್ಲ ಅಂದ್ರೆ ಏನಾಗುತ್ತೆ, ಬಹಳ ಮಂದಿ ನೋಡ್ರಿ ನೀವು, ಹೊಟ್ಟೆಲಿ ಹೆಣ್ಮಕ್ಳು ಕಟ್ಟಿ ಮೇಲೆ ಕುತ್ಕೊಂಡು ಹಿಂಗೆ ಕೇರ್ಕೊಂತ ಏನು ಹಸು ಮಾಡ್ಕೊಂತ ಜೋಳನೋ ಗೋಧಿನ ಹಸು ಮಾಡ್ಬೇಕಾದ್ರೆ ಎರೆ ಮಣ್ಣು ಕಂಡಂದ್ರೆ ಅತ್ತ ಇತ್ತ ನೋಡಿ ಪಟಕ್ಕನ ಭಯ ಹಾಕೊಂತಾರೆ. ಎಂಥ ಶ್ರೀಮಂತರು ಇರೋದ್ರಕ್ಕ ಅದು ಯಾಕೆ ಅನ್ಸುತ್ತೆ? ಅದು ಬಿಡ್ರಿ, ಇಲ್ಲಿ ಶಾಲೆಗೆ ಹೋಗ್ರಿ ನೀವು, ಶಾಲೆಗೆ ಸಣ್ಣ ನೋಡ್ರಿ, ಇವತ್ತು ಕನ್ನಡ ಶಾಲೆ ಒಳಗೆ ಬಳಪ ಬಳಸೋ ರೂಢಿ ಇದ್ರೆ ಇದ್ದಲ್ಲಿ ಆ ಬಳಪ ಅಥವಾ ಸಣ್ಣದೇನೋ ಪೆನ್ಸಿಲ್ ಅಂತ ಹೇಳ್ತೀವಲ್ಲ, ಮುರ್ಕೊಂಡು ತಿನ್ನೋ ರೂಢಿ ಇಟ್ಟಿರ್ತಾವ ಹುಡುಗರು. ಇದನ್ನ ಬಿಡ್ರಿ, ಹಳ್ಳ್ಯಾಗ ಹೋಗ್ರಿ, ಗಾಡಿ ಮಕ್ಳು ನಿಂತ್ಕೊಂಡಿರ್ತಾವ ಹುಡುಗರು, ಎಮ್ಮಿ ಕಾಯಕೋ ದನ ಕಾಯಕೋ ಅಥವಾ ಯಾವ್ದೋ ಕೆಲ್ಸಕ್ಕೆ ಹಿಂದೆ ಕೆರಿತಿರ್ತಾರೆ ಗಾಡಿ ಹಿಂಗೆ ಹಿಂಗೆ, ಆ ಗಾಡ್ಯಾಗ ಸುಣ್ಣದ ಅಂಶ ಇರುತ್ತೆ, ಅದನ್ನ ಕೆರ್ಕೊಂಡು ಬಾಯ ಹಾಕೋದು. ಯಾಕೆ ಹಂಗೆ ಬೇಡತ್ತ ದೇಹ? ಯಾಕಂದ್ರೆ ಈ ದೇಹಕ್ಕೆ ಎಲ್ಲ ಬೇಕು. ಕಡಿಮೆ ಇದ್ರೆ ಅದನ್ನ ಹೆಂಗಾರ ಮಾಡಿ ತಗೊಳಕ್ ಪ್ರಯತ್ನ ಮಾಡ್ಬೇಕು. ಅದನ್ನು ಮನುಷ್ಯ ಬೇರೆ ಬೇರೆ ರೀತಿಯಿಂದ ಮಾಡ್ತಾನೆ. ಪಾಪ ದನಕ್ಕೆ ಆ ಅವಕಾಶ ಇಲ್ಲ. ಯಾಕಂದ್ರೆ ನಾವು ಸಾಕಿವಿ ಬಿಡ್ರಿ ಅವ್ನ ಅಡವ್ಯಾಗ ಅಡವಿನ ಪ್ರಾಣಿ ನೋಡ್ರಿ ಹೆಂಗದವ, ಅವಕ್ಕೆ ಯಾರು ಆಹಾರ ಹಾಕ್ತಾರ, ಯಾರು ಮೇವು ಹಾಕ್ತಾರ, ಯಾರು ತಿನ್ನಿಸ್ತಾರ, ಯಾರು ಅವಕ್ಕೆ ಮುಂದೆ ಗಬ್ಬಾದಾಗ ಈಸ್ಕೊಂತಾರ, ಕರ ಯಾರು ಸಾಕ್ತಾರ? ನಿಸರ್ಗನೇ. ನಿಸರ್ಗ ಕಲಿಸುತ್ತ ಪಾಠ, ನಿಸರ್ಗದಿಂದ ಕಲಿತವ, ನಿಸರ್ಗದೊಳಗೆ ಎಲ್ಲ ಸಿಗ್ತೈತೆ ನಮ್ಗೆ. ಇದು ನಿಸರ್ಗದ ಮೂಲ. ಆದ್ರೆ ನಾವು ಮನುಷ್ಯ ಸಾಕಿದ ಮ್ಯಾಗ ನಮಗೆ ಹೆಂಗ ಬೇಕು ಹಂಗೆ ಸಾಕಾಕತ್ತಿ. ದನಕ್ಕೆ ಏನ್ ಬೇಕು, ಪ್ರಾಣಿಗೆ ಏನ್ ಬೇಕು ಅಂತ ನಾವು ತಿಳ್ಕೊವಲ್ಲಿ. ಅದನ್ನ ಹೆಚ್ಚು ವಿವರವಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಆಹಾರ, ಆಹಾರದ ಕಡೆ ನಾವು ಲಕ್ಷ್ಯ ಕೊಡಬೇಕು ದನದ್ದು. ಇನ್ನು ಆರೋಗ್ಯ, ಆರೋಗ್ಯದಕ್ಕಂತೂ ಹೇಳಿದ್ನಲ್ಲ, ಇವತ್ತು ವಿಜ್ಞಾನದ ಯುಗ ಬೆಳೆದಿರೋದ್ರಿಂದ ವೈಜ್ಞಾನಿಕವಾಗಿ ಇವತ್ತು ಕಾಲ್ಬೇನಿ, ಬೇಬೇನಿ, ಚಪ್ಪಿ ಬೇನಿ, ಗಂಟಲು ಬೇನಿ, ಆ ಬೇನಿ, ಈ ಬೇನಿ ಅನ್ನೋದ್ರಾಗ ಆ ಗಂಟಲು ಬೇನಿ ನೆನಪಾತ್ ನನಗೆ, ಹೇಳಲೇಬೇಕು ಅನಿಸ್ತು. ನಿನ್ನೆ ಮೊನ್ನೆ ಬೆಳಗಾವಿ ಒಂದು ಪ್ರಾಣಿ ಸಂಗ್ರಹಾಲಯದೊಳಗೆ ಅನೇಕ ಜಿಂಕೆಗಳು ಎಚ್ ಎಸ್ ರೋಗದಿಂದ, ಅಂದ್ರೆ ಗಂಟಲು ಬೇನೆ ರೋಗದಿಂದ ಸತ್ತಾವ ಅಂತ ಬಂತು. ಮೊದಲು ಮೊದಲೇ ಆ ವಾರ್ತೆಯೊಳಗೆ ನಾ ಕೇಳ್ಕೊಂತ ಬಂದೀನಿ, ಯಾಕಂದ್ರೆ ನನಗಾದ ಕಹಿ ಅನುಭವ ಹೇಳ್ತೀನಿ ನಾನೊಂದು. ವೈರಸ್ನಿಂದ ಸತ್ತಾವ ಅಂತ ಹೇಳ್ಬಿಟ್ರು ವಾರ್ತಾದಾಗ. ವೈರಸ್ಗೂ ಬ್ಯಾಕ್ಟೀರಿಯಾಗೂ ಸೂಕ್ಷ್ಮಾಣು ಜೀವಕ್ಕೂ ಭಾಳ ವ್ಯತ್ಯಾಸ ಐತಿ. ನಮ್ಮ ವೈದ್ಯ ಬಂಧುಗಳಿಗೆ ಅದೆಲ್ಲ ಪರಿಚಯ ಐತಿ. ಇದು ನನಗೆ ಅನುಭವ ಕೆಟ್ಟಾಗಿದ್ದೇನು ಅಂದ್ರೆ, ನಾನು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ದನದ ದವಾಖಾನೆ ಮುಖ್ಯಸ್ಥಿದ್ದಾಗ ಒಂದ್ಸರಿ ಪೇಪರ್ನೇ ಬಂದವ ನನಗೆ ಇಂಟರ್ವ್ಯೂ ತೊಗೊಳಕತ್ತಿದ್ದ. ಸಾಹೇಬ್ರ ಇದು ಏನ್ರಿ ಇದು ಅದಕ್ರಿ ಅಂತ ಹೇಳಿ ನಾನು ಹೇಳ್ಕೊಂತ ಹೇಳ್ಕೊಂತ ಹೇಳಿದ, ನೋಡಪ್ಪ ಕಾಲ್ವೇನಿ ಬೇವೇನಿ ಇಂತಿಂಥ ಪ್ರಕಾರ ಇರ್ತಾವ, ಮತ್ತು ಅದು ಬಂದು ಹೋತು ಅಂದ್ರೆ ಬೇರೆ ಜಡ್ಡು ಬರ್ತಾವ ಆಮೇಲೆ, ಅದರ ಗಂಟಲು ಬೇನಿ ಮುಖ್ಯ, ಗಂಟಲು ಬೇನಿ ಅನ್ನೋದು ಒಂದು ಬ್ಯಾಕ್ಟೀರಿಯಾದಿಂದ ಬರ್ತದೆ ಅಂತ ನಾ ಎಲ್ಲ ಹೇಳಿದ್ದೆ. ಮರುದಿನ ಮುಂಜಾನೆ ಪೇಪರ್ ನೋಡಿದವ್ರು ನನಗೆ ಫೋನ್ ಮಾಡಿ ಹೇಳ್ತಾರೆ, ಏನ್ ಡಾಕ್ಟ್ರ ಗಂಟಲು ಬೇನಿ ಅನ್ನೋ ವೈರಲ್ ಜಡ್ಡು ಅಂತ ಹೇಳಿರಲ್ಲ, ದಾಸಕ್ಕೆ ನಂಗೆ ಎದಿ ಇವು ನಾ ಮಾತಾಡಿದ್ದೊಂದು ಆ ಪೇಪರ್ನೇ ಬರ್ತದ್ದೊಂದು. ತಲೆ ಕೆಟ್ಟ ತಲೆ ಕೆಟ್ಟಬೇಕು ಮನುಷ್ಯಾಗ. ತಲೆ ಕೆಟ್ಟಾಗ ಏನಾರು ಸಾಧನೆ ಸಾಧ್ಯ ಐತಿ, ಅಥವಾ ಗಳಿಸ್ಕೊಳಕ್ ಸಾಧ್ಯ ಐತಿ, ಅಥವಾ ಉಳಿಸ್ಕೊಳಕ್ ಸಾಧ್ಯ ಐತಿ. ನನಗೂ ತಲೆ ಕೆಟ್ಟ. ಈ ಪತ್ರಿಕೋದ್ಯಮಿಗಳು, ವಾರ್ತಾ ಮೀಡಿಯಾದವರು ಏನಪ್ಪ ಇವರು ಸರಿ ತಿಳ್ಕೊಳ್ಳಾರ್ದ ಯಾಕೆ ಹಿಂಗೆ ಮಾಡ್ತಾರ, ಏನದು ಪತ್ರಿಕೋದ್ಯಮ ಅಂದ್ರೆ ಏನಂದ್ರು ಅದು ನನಗೆ ದಾರಿ ಆಯ್ತು, ಪತ್ರಿಕೋದ್ಯಮ ಡಿಪ್ಲೊಮಾನು ಮಾಡ್ಕೋಬೇಕಾದ್ರೆ ಹೀಗೆ ಅನ್ವೇಷಣೆ ನಮ್ಮ ಅವಶ್ಯಕತೆ ಬಿದ್ದಂಗೆ ನಾವು ಮಾಡ್ಕೊತಾ ಹೋಗ್ತೀವಿ. ಇದನ್ನ ಪ್ರಾಸಂಗಿಕವಾಗಿ ಹೇಳಿದೆ. ಇನ್ನು ಕೊನೆಯ ಅಂಶ ಇದ್ರಾಗ ಆರ್ಥಿಕತೆ, ಹೈನುಗಾರಿಕೆ ಒಳಗೆ ಲಾಭ ಆಗುತ್ತೆ.
ಲಾಭಕ್ಕೆ ಮಾಡ್ತಾರೆ. ಆದ್ರೆ ಒಂದು ನೆನ್ಪಿಡ್ರಿ, ನಾ ಭಾಳ ವಿವರವಾಗಿ ಹೋಗೋದಿಲ್ಲ. ಮನೆಯಾಗಿರೋ ಹಾಲು ಎಷ್ಟರ ಇರ್ತದೆ, ಎರಡು ಲೀಟರ್ ಆಗಲಿ, ಐದು ಲೀಟರ್ ಆಗಲಿ, ಹತ್ತು ಲೀಟರ್ ಆಗಲಿ, ಒಂದು ವಿನಂತಿ, ಮನೆಯಾಗಿರೋ ಗರ್ಭಿಣಿಯರು, ಹೆಣ್ಮಕ್ಳು, ವೃದ್ಧರು, ರೋಗಿಗಳು, ಬಾಲ ಮಕ್ಕಳು, ಅಶಕ್ತರು ಮೊದಲು ಹಾಲು ಕುಡೀರಿ. ಹಾಲು ಕುಡಿದ ನಂತರ ಉಳಿದದ್ದನ್ನು ಡೈರಿ ಹಾಕಿ. ಯಾಕೆ? ನೀವು ಎಷ್ಟು ಆ ಮನಿನ ಸಶಕ್ತ ಮಾಡ್ತೀರೋ, ಎಷ್ಟು ಪೌಷ್ಟಿಕಾಂಶ ಎಲ್ಲರಿಗೂ ಒದಗಿಸ್ತೀರೋ ಅಷ್ಟು ಡಾಕ್ಟರ್ ಬಿಲ್ ಕಡಿಮೆ ಆಗುತ್ತೆ. ಬೈವಲ್ರ ಡಾಕ್ಟರ್, ಅದೇನು ಸಮಸ್ಯೆ ಅಲ್ಲ, ಡಾಕ್ಟರ್ ಬಿಲ್ ಕಡಿಮೆ ಆಗ್ತೈತೆ. ಇದು ರೋಗ ರೋಗ ನಿರೋಧಕ ಶಕ್ತಿ ಬೆಳೀತದೆ. ಇವೆಲ್ಲ ಈ ಆರ್ಥಿಕತೆಯೊಳಗೆ ಬಂದಾಗ ನಾವು ವಿಚಾರ ಮಾಡಬೇಕು. ಬಹಳ ಆಸೆ ಮಾಡೋದು ಬೇಡ. ನಾನು ಇವತ್ತಿಗೂ ಹೇಳ್ತೀನಿ, ಅಜ್ಜವ್ರ ಎದುರಿಗೇನೆ ಹೇಳ್ತೀನಿ, ನಾನು ಹೈನುಗಾರಿಕೆ ಮಾಡಿ ಕೋಟ್ಯಾಧೀಶ ಆಗೀನಿ ಅನ್ನೋ ಒಬ್ಬರ ಬಂದು ನಿಂತು ಹೇಳಿ ನಾನಿದ್ದೀನಿ. ನನ್ನ ಸರ್ವೀಸ್ನ್ಯಾಗ ನಾನಂತೂ ಯಾರನ್ನೂ ಕಂಡಿಲ್ಲ. ಕೋಟ್ಯಾಧೀಶ ಆಗಿ ನಾನು ಹೈನ ಕಟ್ಟಿ ಒಂದು ಹತ್ತು ಎಮ್ಮೆ ಕಟ್ಟಿ ಇಪ್ಪತ್ತು ಎಮ್ಮೆ ಕಟ್ಟಿ ಅನ್ನೋರು ಯಾರೂ ಇಲ್ಲ. ಹಂಗಾರೆ ಏನಪ್ಪ ಇವ್ರಿಗೆ ಯಾಕೆ ಮಾಡ್ಬೇಕು? ಒಂದ ಮಾತು ಹೇಳ್ತೀನಿ, ನಾ ಒಂದ ಮಾತು ಹೇಳ್ತೀನಿ ಈ ವಿಷಯದಲ್ಲಿ. ನಾವೆಲ್ಲ ಮಾಡೋದು ಅದಕ್ಕೆ ರೀ, ಚಂದಾಗ ನೆಮ್ಮದಿಯಿಂದ ಸುಖವಾಗಿ ಇರಬೇಕು. ಸುಖವಾಗಿ ಇರೋದಂದ್ರೆ ಏನು? ಚಲೋ ನಿದ್ದೆ. ನಿದ್ದೆ ಯಾವ ಮನುಷ್ಯ ಹತ್ತತ್ತೋ, ಮಕ್ಕೊಂಡು ಕೊಳ್ಳೆ ಯಾರ ತಲೆಗೊಂಬಿಗೆ ತಲೆ ಇಟ್ಟು ಕೊಳ್ಳೆ ಅವನ ನಿದ್ರಾ ಲೋಕಕ್ಕೆ ಜಾರ್ತನೋ ಅವನಂತ ಸುಖ ಪುರುಷ ಈ ಜಗತ್ತಿನಾಗ ಯಾವನೂ ಇಲ್ಲ. ಯಾಕಂತ ಹೇಳ್ತೀನಿ, ನಮ್ಮ ಹೈನುಗಾರರ ವಿಷಯದಾಗ ಅದು ಖರೆ ಐತಿ. ಅವ ಬಹಳ ಆಸೆ ಬೀಳಲಾರ್ದ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪ್ರಾಣಿಗಳ ಸೇವೆ ಮಾಡ್ಕೊಂತ ಅವುಗಳ ಆರೈಕೆ ಒಳಗೆ ಟೈಮ್ ಕಳೆದ ಅಂದ್ರೆ, ದುಡ್ದ ಅಂದ್ರೆ ಕೋಟ್ಯಾಧೀಶ ಆಗೋದು ಬೇಕಾಗಿಲ್ಲ. ರಾತ್ರಿ ಮಕ್ಕೊಂಡು ಕೂಡಲೇ ಅವು ನಿದ್ದೆ ಬರೋದು. ಇನ್ನೇನ್ ಬೇಕ್ರಿ? ಇದ್ರ ಜೊತೆಗೆ ನಾವೇನು ದೊಡ್ಡದಾಗಿ ಹೇಳ್ಕೊತೀವಿ, ನಮ್ದು ಆ ಸೇವೆ ಐತಿ, ಈ ಸೇವೆ ಐತಿ, ಭದ್ರತಾ ಸೇವೆ, ಈ ಭದ್ರತೆ, ಇವ್ರದ್ದೇನು ಕಡಿಮೆ ಇಲ್ಲ. ಕೊಡೋ ಹಾಲು ಯಾರ್ಯಾರು ಮುಟ್ಟದಂತ ನಾವು ಒಂದ್ಸರಿ ಹೇಳಿದ್ದೆ, ಇನ್ನೂ ಒಂದ್ಸರಿ ಹೇಳ್ತೀವಿ. ನಾವು ಹೈನುಗಾರರಾದವ್ರು ಹಾಲು ಮಾರಿದ್ರೆ ಅದನ್ನ ಕುಡಿಯೋರು ಯಾರು? ವೃದ್ಧರು, ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು, ಸಣ್ಣ ಸಣ್ಣ ಅಶಕ್ತಿ ಇದ್ದವರು, ಶೋಷಿತರು, ಎಲ್ಲ ಪೋಷಣೆ ಇಲ್ಲದವರು ಎಲ್ಲರೂ ಕುಡಿತಾರೆ. ಇದೇನು ಕಡಿಮೆ ಸೇವಾನ? ಆಹಾರ ಭದ್ರತಾ ಸೇವಾ ಯಾವ ಯೋಜನೆಗಿಂತ ಇದು ಕಡಿಮೆ ಇಲ್ಲ. ಇದು ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಬಹಳ ಆಸೆ ಮಾಡಬಾರ್ದು ಅನ್ನೋದು ಇದರ ಸಂಕ್ಷಿಪ್ತ. ಬಹುಶಃ ಬಹಳ ಟೈಮ್ ಆಗುತ್ತೆ. ಮತ್ತೊಂದು ಸರಿ ಅಪ್ಪಣೆ ಕೊಟ್ರಂದ್ರೆ ಅಜ್ಜವರು ಕನಿಷ್ಠ ಎರಡು ತಾಸಾದರೂ ನಾನು ಟೈಮ್ ತಗೊಂಡು ಹೈನುಗಾರಿಕೆ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರು. ಇವತ್ತು ದಿಗ್ಗಜರು ಎಲ್ಲರೂ ಬಂದಾರೆ. ನನಗೆ ಅಜ್ಜವರ ಬಿಟ್ಬಿಡ್ರಿ, ನನಗೆ ನಾನು ಮತ್ತೊಂದು ಸರಿ ಬರ್ತೀನಿ ಅಂತ ಕೇಳಲಿಲ್ಲ, ನಾನು ಅದಕ್ಕೆ ಮಾತಾಡಿದೆ. ಅಜ್ಜರ ಆಶೀರ್ವಾದ ಇರಲಿ. ನಾವು ನಿಮಗೂ ಕೂಡ ಈ ಒಂದು ಬೆಳಕು ಚೆಲ್ಲುವಂಥದ್ದು, ಈ ಒಂದು ಸ್ಥಾನ, ಈ ಒಂದು ಮಹಿಮೆ, ಮತ್ತು ಅವರು ವೈಜ್ಞಾನಿಕವಾಗಿ ಯಾವ ಪವಾಡ ಅಂತಲ್ಲ, ಪವಾಡ ಗಿವಾಡಗಳು ಕಥೆಯೊಳಗೆ ಬರ್ತಾವ. ಕಥೆಯನ್ನು ನಂಬುವಂಥ ಕಾಲ ನಮ್ದಲ್ಲ, ನಂಬಬೇಕಾಗಿಲ್ಲ. ಅದನ್ನ ಅವರೇ ಹೇಳ್ತಾರೆ ಅಜ್ಜ. ವೈಜ್ಞಾನಿಕವಾಗಿ ನಾವು ವಿಚಾರ ಮಾಡೋಣ, ನಾವೆಲ್ಲ ನಮ್ಮ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ ಆಧ್ಯಾತ್ಮಿಕ ನೆಲೆಗಟ್ಟಿನೊಳಗೆ.
ನಿಸರ್ಗ ನಿಸರ್ಗ ಜ್ಞಾನ
ನಿಸರ್ಗ ಜ್ಞಾನ ಅಜ್ಜಾರು ಹೇಳಿದಾಗ ನಿಸರ್ಗ ಜ್ಞಾನಾಮೃತ ಇಲ್ಲಿ ಚಿಕಿತ್ಸೆ ಬಗ್ಗೆ ನಾನು ಪ್ರತ್ಯಕ್ಷ ಇಲ್ಲಿ ಬಂದು ನಾನು ಇದ್ದು ನೋಡ್ಕೊಳಕ್ಕೆ ಆಗ್ಲಿಲ್ಲ, ಕ್ಷಮಿಸ್ಬೇಕು. ಆದ್ರೆ ಅವರ ಎಲ್ಲ ಯೂಟ್ಯೂಬ್ಗಳನ್ನು ಸಾರಾಸಗಟವಾಗಿ ಅವ್ರ ಬಗ್ಗೆ ಮಾಡಿರೋ ವಿಡಿಯೋಗಳನ್ನು ಯೂಟ್ಯೂಬ್ಗಳನ್ನು ನಾನು ನೋಡಿದೆ. ನೋಡ್ಕೊತ ಬಂದಂಗೆ ಅನಿಸ್ತು. ಬಹಳ ಮಂದಿ ತಮ್ಮ ಒಂದು ಅನಿಸಿಕೆ ಹೇಳ್ಯಾರ. ಅಜ್ಜವರ ನಾನು ಇಲ್ಲಿ ಬಂದೆ ಅಂದ್ರೆ ಅರ್ಧ ಜನ ಕಡಿಮೆ ಆಗ್ಬಿಡುತ್ತೆ ನೋಡ್ರಿ. ಬಾಳಬುತ್ತಿ ಅನ್ನೋದು ಒಂದು ಯೂಟ್ಯೂಬ್ ಸೀರಿಯಲ್ನಾಗ ಅವ್ರು ಹೇಳ್ತಾರೆ, ನಾ ಇಲ್ಲಿ ಬರೋದಕ್ಕೆ ಅರ್ಧ ಜನ ಕಡಿಮೆ ಆತ್ರಿ. ಯಾಕಂದ್ರೆ ಈ ನಿಸರ್ಗ, ಪ್ರಕೃತಿ ಸೌಂದರ್ಯ, ಆಮೇಲೆ ನೀವು ಕೊಡೋ ಚಿಕಿತ್ಸೆ ಇರ್ತದೆ ಇಲ್ಲಿ. ಅದು ಹೇಳಿದ್ನಲ್ಲ, ಆಹಾರದ ಮುಖಾಂತರ ಮೊದಲು ಆಹಾರ ಕಂಟ್ರೋಲ್ ಮಾಡ್ತಾರೆ. ಇಲ್ಲಿ ಬಂದ ತಕ್ಷಣ ಅವರು radio program ಅಜ್ಜವ್ರು ಸಂಕ್ಷಿಪ್ತವಾಗಿ ಎಲ್ಲ ಪಾಯಿಂಟ್ ಹೇಳ್ರಿ ಅನ್ನಕತ್ತಾರೆ, ಅದಕ್ಕೆ ಹೇಳೇ ಬಿಡ್ತೀನಿ.
Radio program radio program ಧಾರವಾಡದಲ್ಲಿ
ಇವತ್ತು ಬೆಳಿಗ್ಗೆ ಬರ್ಬೇಕಾದ್ರೆ ಆಕಾಶವಾಣಿ, ಧಾರವಾಡ ಆಕಾಶವಾಣಿ, ಯಾಕಂದ್ರೆ ನನಗೂ ಅದಕ್ಕೂ ನಂಟು ಬಹಳ, ಕಲಬುರಗಿಗೂ ನಂಟದ, ಅಲ್ಲಿ ಸೋಮಶೇಖರ್ ರೂಳಿಯಾಗಲಿ ಇಲ್ಲಿಯ ಶರಣಬಸವ ಚೋಳಿನಾಗಲಿ ನನಗೆ ಬಹಳ ಆತ್ಮೀಯರು. ಸಂತೋಷ. ಏನೇ ಇರಲಿ ಅವಕಾಶ ನನಗೆ ಈಗಾಗಲೇ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇತ್ತು. ಅದರಂಗೆ ಇವತ್ತು ಬೆಳಿಗ್ಗೆ ಬರಬೇಕಾದ್ರೆ ಅಜ್ಜವ್ರದ್ದು ಕಾರ್ಯಕ್ರಮ ತಾವು ಕೇಳಕತ್ತೀರಿ, ಪ್ರತಿ ಗುರುವಾರ ದಿವಸ ಬರ್ತಾ ಇದ್ದೀವಿ. ನಿಸರ್ಗ ಮಹಾಮನೆ ಕುರಿತ ಜ್ಞಾನಾಮೃತ ಅಂತ ಅದಕ್ಕೆ ಹೆಸರಿಟ್ಟಾರೆ.
ನಿಸರ್ಗ ಜ್ಞಾನಾಮೃತ.
ಕೇಳಿರ್ತೀವಿ, ಕೇಳಬೇಕು ನಾವು. ಯಾಕಂದ್ರೆ ಅದ್ರಾಗ ನಮಗೆ ಹೇಳ್ತಲ್ರಿ ಜ್ಞಾನ ಸಿಗುತ್ತೆ, ಜೊತೆಗೆ ಹೊಸ ಹೊಸ ವಿಷಯ, ಅವರ ದೃಷ್ಟಿಕೋನ ನಮ್ಗೆ ಅರ್ಥ ಆಗ್ಬೇಕು. ಅದು ಭಾಳ ಚಂದ ಬಿಡಿಸಿ ಹೇಳಿದ್ರು. ಇವತ್ತು ಬೆಳಗ್ಗೆ ನಾನು ಕೇಳಿದೆ, ಪ್ರಣವ ಅನ್ನೋ ಶಬ್ದದ ಅರ್ಥ ಏನು? ಓಂಕಾರ. ಓಂಕಾರ ಅಂದ್ರೆ ಏನ್ ಮಾಡಿದಂಗಾತು, ಏನೇನಾಗುತ್ತೆ, ಆಮೇಲೆ ಅದಕ್ಕೆ ಬೇರೆ ಬೇರೆ ಅರ್ಥ ಏನ್ ಬರ್ತದೆ, ಅದನ್ನೆಲ್ಲ ಬಿಟ್ಟು ಬಿಡಿಸಿ ಹೇಳಿದ್ರು. ಆಮೇಲೆ ಇನ್ನೂ ಒಂದು ನಾನು ಅದನ್ನ ಮರಿಲಾರ್ದೆ ಬರ್ಕೊಂಡು ಬಂದೆ. ಅಲ್ಲಮ ಪ್ರಭುಗಳ ಬಗ್ಗೆ ಅವ್ರು ಬಹಳ ಹೇಳಿದ್ರು, ಇವತ್ತು ವಿಶದವಾಗಿ ಚಂದವಾಗಿ ವಿವರಿಸಿದ್ರು. ಅವ್ರ ವಚನವನ್ನು ಸಹಿತ ಅವರು ಮೊದಲಿಗೆನೆ ಹೇಳ್ತಾರೆ. ಅಂದ್ರೆ ಪ್ರಣವ ಅನ್ನೋ ಶಬ್ದ ಬಹಳ ಬಳಸ್ತಾರೆ. ಯಾಕೆ ಪ್ರಣವ ಅಂದ್ರೆ ಅರ್ಥನೇ ಹೇಳ್ತಾರೆ. ಹಂಗೆ ಓಂಕಾರ ಇದ್ರೊಳಗನೆ ಎಲ್ಲ ಜೀವನದ ಒಂದು ಸಾರ ಐತಿ, ಇದರಿಂದ ನಾವು ಮಾಡ್ಬೋದು ಅಂತ ಹೇಳಿ. ಆಮೇಲೆ ಈ ನಾದದ ಬಗ್ಗೆ ಅವ್ರಿಗೆ ಬಹಳ ಬಹಳ ಒಂದು ಒಲವು, ಪ್ರೀತಿ ಮತ್ತು ಒಂದರ ದೃಷ್ಟಿಕೋನನೇ ಬಹಳ ಚಂದದೆ. ನಾದ ಏನಿದು? ನಾದ ಯಾವುದು ಲಯಬದ್ಧವಾಗಿ ಐತೋ, ಯಾವುದು ನಿರ್ದಿಷ್ಟವಾದ ಪದ್ಧತಿಯೊಳಗೆ ಐತೋ, ಯಾವುದು ಶಾಸ್ತ್ರೀಯವಾಗಿ ಐತೋ ಅದಕ್ಕೆ ನಾವು ನಾದ ಅಂತ ಕರಿಬೋದು. ಈ ನಾದದ ಬಗ್ಗೆ ನಮ್ಮ ವ್ಯಾಮೋಹ ಹೆಚ್ಚಾಗಬೇಕು ಅಂದ್ರೆ ಯಾಕೆ ನಮ್ಗೆ ಖುಷಿ ಆಗತ್ತೆ ಅಂದ್ರೆ ಅದಕ್ಕೊಂದು ವೈಜ್ಞಾನಿಕ ಕಾರಣ ಐತಿ. ನಾ ಕಂಡುಕೊಂಡದ್ದು ಅಥವಾ ನಾನು ತಿಳಿದದ್ದು. ನಾವು ನೀವು ತಾಯಿ ಹೊಟ್ಟೆಯೊಳಗಿದ್ದಾಗ ಅದೇನೋ ಕತೆಯೊಳಗೆ ಹೇಳ್ತಾರೆ, ಅವ್ರು ಬಂದರು ಕತೆ ಹೇಳಿದ್ರು, ಇವ ಚಕ್ರವ್ಯೂಹ ಅರ್ಥ ಆತು, ಉರ್ದ ಆತು, ಅದೆಲ್ಲ ಬಿಡ್ರಿ. ಅದೆಲ್ಲಕ್ಕ ಹೆಚ್ಚು ವೈಜ್ಞಾನಿಕವಾಗಿ ನಾ ಹೇಳೋದು ಹಾರ್ಟ್ ಬೀಟ್, ತಾಯಿಯ ಹೃದಯ ಬಡಿತ, ಲಬ್ ಡಬ್ ಲಬ್ ಡಬ್, ಇದು ಲಯವಾಗಿ ಇರ್ತೈತಿ. ಆ ಲಯಕ್ಕೆ ನಾವು ಹೊಂದ್ಕೊಂಡಿರ್ತೀವಿ, ಆ ನಾದಕ್ಕೆ ನಾವು ಹೊಂದ್ಕೊಂಡಿರ್ತೀವಿ. ಹಿಂಗಾಗಿ ಸಂಗೀತ ಆಗಲಿ, ನಾದ ಆಗಲಿ, ಲಯ ಆಗಲಿ ಮನುಷ್ಯನನ್ನ ಸ್ವಾಭಾವಿಕವಾಗಿ ಸೆಳೆ- ಇವತ್ತು ಬೆಳಗ್ಗೆ ಬಂದ ತಕ್ಷಣ ಪ್ರಾರ್ಥನೆ, ಅಮ್ಮವರು ತಾಯಿಯವರು ಎಷ್ಟು ಚಂದ ಪ್ರಾರ್ಥನೆ ಮಾಡಿದ್ರು. ಆ ಸಂಗೀತ ಇದು ಬೇಕು, ಅವಶ್ಯತೆ. ಇದು ನಮ್ಮನ್ನು ಹಿಡಿದಿಡ್ತದೆ. ನಾವು ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಕ್ಕೆ ಸಾಧ್ಯ ಆಗುತ್ತೆ. ಈ ರಹಸ್ಯ ಅಜ್ಜವ್ರಿಗೆ ಗೊತ್ತೇ. ಇದು ರಹಸ್ಯನೇ. ಇದು ನಮ್ಮ ನಿಮ್ಮನ್ನ ಸರಿಯಾಗಿ ಒಂದ್ ಕಡೆ ಕುಂದಿರಿಸಿ ಒಂದ್ ಕಡೆ ಶಿಸ್ತಿನಿಂದ ನಡ್ಸಕ್ಕೆ ಇದು ಬೇಕೇ ಬೇಕು. ಅದಕ್ಕೆ ಈ ನಾದದ ಬಗ್ಗೆ ನೀವು ಅವರು ಹೇಳಿದ್ರು. ಆದ್ರೆ ದೇವರ ಬಗ್ಗೆ ಅವ್ರದ್ದು ನಾನು ಬಹಳ ಮೆಚ್ಕೊಂಡೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅವರು ದೇವ್ರಿಗೆ ಕೈಕಾಲು ಅದಾವ, ದೇವ್ರಿಗೆ ಹೆಂಡ್ರ ಮಕ್ಕಳು ಅದಾವ, ದೇವ್ರ ಹಂಗಾದ ಹಿಂಗಾದ ಅಂತ ಮಾತಾಡಿದ್ದು ನಾನಂತೂ ಕೇಳಿಸಿಕೊಳ್ಳಿಲ್ಲ. ಅವ್ರು ಒಂದೇ ಮಾತು ಹೇಳ್ತಾರೆ, ಅಗೋಚರ ಅಗೋಚರ. ಆದ್ರೆ ಸರ್ವಾಂತರ್ಯಾಮಿ, ನಮ್ಮೊಳಗದನ, ನಿಮ್ಮೊಳಗದನ, ಅಲ್ಲದನ, ಇಲ್ಲದನ, ಕಾಂಬದಾಗ ಅದನ, ಗಿಡದಾಗ ಯಾವ್ದು ಖರೇನ ಅದು. ಕಾಣೋ ದೃಷ್ಟಿ ಇರ್ಬೇಕಷ್ಟೆ. ಆ ದೇವರನ್ನ ನಾವು ಕಾಣುವಂಥ ದೃಷ್ಟಿ ಇರ್ಬೇಕು. ಅದನ್ನ ಅವರು ಆ ಕಾರ್ಯಕ್ರಮ ಪ್ರಾರಂಭ ಆಗ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ. ಈಗಲೂ ಆ ಪ್ರೋಗ್ರಾಮ್ ಪ್ರಾರಂಭ ಆಗ್ಬೇಕಾದ್ರೆ ಅಥವಾ ಅಡ್ವರ್ಟೈಸ್ಮೆಂಟ್ ಬಂದಾಗ ಹೇಳ್ತಾರೆ, ಮಾನವೀಯತೆಯಿಂದ ದೈವತ್ವದ ಕಡೆಗೆ. ನಾವು ಮನುಷ್ಯರಾಗಿರ್ತೀವಿ ನಾವು, ಆದ್ರೆ ದೇವರ ಅಥವಾ ದೈವತ್ವದ ಕಡೆ ಹೋಗ್ಬೇಕು ಅಂದ್ರೆ ಆ ದೃಷ್ಟಿಕೋನ ಇರಬೇಕು. ಎಲ್ಲರಲ್ಲಿ ಪ್ರೀತಿಯನ್ನ ಕಾಣಬೇಕು, ಎಲ್ಲ ಜೀವಿಗಳಲ್ಲಿ ಎಲ್ಲ ವಸ್ತುಗಳಲ್ಲಿ ದೇವರನ್ನ ಕಾಣಬೇಕು. ಇದು ಅವರ ತತ್ವ. ನನಗೆ ಅಜ್ಜವರೇ ಬಹುಶಃ ಅಪ್ಪಣೆ ಕೊಟ್ಟಿದ್ರೆ ಸರ್ ಮಾಸ್ತರ್ ಮಂದಿ ಮೊದಲು ಹೇಳಿದ್ರೆ ನಾಟಕ ಒಂದು ಚಟ ಐತ್ರಿ, ಮೈಕ್ ಸಿಕ್ಕ್ರಿ ಹಿಂಗೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದ ಹೇಳ್ತೀನಿ. ಮತ್ತೆ ತಮ್ಮ ನಮ್ಮ ಶರಣರ ಒಂದು ಭೇಟಿ ಆಗುತ್ತೆ. ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ಡಾಕ್ಟರ್ ಅನಿಲ್ ಕುಮಾರ್.